Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ Aachi chilli powder.
Bigg Boss reality show ನಡೀತಾ ಇದ್ದಂತ jollywood studios ಗೆ ಬೀಗ ಬಿದ್ಮೇಲೆ ಮತ್ತೊಂದು ಆಯಾಮದಲ್ಲಿ ಚರ್ಚೆ ಶುರುವಾಗ್ತಾ ಇದೆ. ನಟ್ಟು ಬೋಲ್ಟ್ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಟ್ಟು ಬೋಲ್ಟ್ ಮಿನಿಸ್ಟರ್ ಎಂಬ ಜೆಡಿಎಸ್ ಟ್ವೀಟ್ ವಿಚಾರಕ್ಕೆ ಈಗ ಚರ್ಚೆ ಆಗ್ತಾ ಇರೋದು. ಅವರು ರಾಜಕೀಯ ಮಾಡ್ತಿದ್ದಾರೆ, ಮಾಡ್ಲಿ ಬಿಡಿ. ಬೆಂಗಳೂರಿನಲ್ಲಿ ಡಿಸಿಎಂ DK Shivakumar ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಾರಣ ಇಲ್ಲಿ ಚರ್ಚೆ ಆಗ್ತಿರೋದೇನಪ್ಪಾ ಅಂದ್ರೆ, ಈ ಹಿಂದೆ ಡಿಸಿಎಂ DK Shivakumar ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಚಿತ್ರರಂಗದಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕಿದೆ, ಕ್ರಮ ತೆಗೆದುಕೊಳ್ಬೇಕಿದೆ ಅಂತ. ಆ ಹೇಳಿಕೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಗಿತ್ತು. ಸುದೀಪ್ ಅವರಿಂದಲೂ ಕೂಡ ಪ್ರತಿಕ್ರಿಯೆಯನ್ನ ಪಡ್ಕೊಳ್ಳಲಾಗಿತ್ತು. ನಟ್ಟು ಬೋಲ್ಟ್ ಟೈಟ್ ಮಾಡೋ ಅವಶ್ಯಕತೆ ಇದೆಯಾ ಅಂದಾಗ ಚಿತ್ರರಂಗದ ಬಗ್ಗೆ ಚಿತ್ರರಂಗದವರಿಗೆ ಮಾತ್ರ ಗೊತ್ತು ಅಂತ ಸುದೀಪ್ ಅವ್ರು ಹೇಳಿದ್ರು. ಅದೆಲ್ಲ ಆದ ನಂತರ ಈಗೇನೀಗ ಬಿಗ್ ಬಾಸ್ ರಿಯಾಲಿಟಿ ಶೋ ಬಂದ್ ಆಗಿದೆ ಅಥವಾ ಆ ಮನೆಗೆ ಬೀಗ ಹಾಕಲಾಗಿದೆ. ಇಲ್ಲಿ ಏನಾದರೂ ರಾಜಕೀಯವಾಗಿ ಷಡ್ಯಂತ್ರ ಮಾಡಿದ್ರ, ಬೇಕಂತ ರಿಯಾಲಿಟಿ ಶೋ ಬಂದ್ ಮಾಡೋದಕ್ಕೆ ಹಿಂಗ್ ಮಾಡಿದ್ರ, ಈ ಆಯಾಮಗಳಲ್ಲಿ ಏನ್ ಚರ್ಚೆ ಆಗ್ತಾ ಇದೆ? ಅದಕ್ಕೆ DCM DK Shivakumar ಅವರೇ ಒಂದು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಎಲ್ಲಾ ವಿಚಾರದಲ್ಲೂ ರಾಜಕೀಯ ಮಾಡ್ತಿದ್ದಾರೆ, ಮಾಡ್ಲಿ ಬಿಡ್ರಿ ಅಂತ. DCM ಹೇಳಿರುವಂತ ಹೇಳಿಕೆ ಏನ್, ಹಾಗಾದ್ರೆ ಏನ್ ಪ್ರತಿಕ್ರಿಯೆ ಕೊಟ್ಟರು ಅದನ್ನು ಕೂಡ ನೋಡೋಣ. ಅಂದ್ರೆ ನಿಜಕ್ಕೂ ಕೂಡ ಅಲ್ಲಿ DCM DK Shivakumar ಅವರು ಉದ್ದೇಶಪೂರ್ವಕವಾಗಿ ಹಿಂಗ್ ಮಾಡಿಸಿದ್ರಾ ಅನ್ನೋ ಲೆವೆಲ್ಗೆ ಇಳಿದು ಕೂಡ ಚರ್ಚೆಯನ್ನ ಮಾಡಲಾಗ್ತಾ ಇದೆ. ಕಾರಣ ಈ ನಟ್ಟು ಬೋಲ್ಟ್ ಹೇಳಿಕೆ ಸಾಕಷ್ಟು ಚರ್ಚೆಯನ್ನ ಹುಟ್ಟುಹಾಕಿತ್ತು. ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಸೀಸ್ ಮಾಡಿದ್ದಾರೆ. ನಾನು ಜಿಲ್ಲಾಧಿಕಾರಿಯವರ ಜೊತೆ ಮಾತಾಡಿದ್ದೀನಿ, ಏನ್ ಮಾಡೋದಕ್ಕೆ ಸಾಧ್ಯ ಅದನ್ನ ಮಾಡ್ತಾರೆ. ಅಲ್ಲಿ ಉದ್ಯೋಗ ಅವಕಾಶ ಮುಖ್ಯ, ಮನೋರಂಜನೆಯೂ ಮುಖ್ಯ. ನಾನೇ ಬಿಗ್ ಬಾಸ್ ಉದ್ಘಾಟನೆ ಮಾಡಿದ್ದೀನಿ, ನನ್ನ ಬಗ್ಗೆ ಮಾತಾಡಿದ್ರೆ ಅವ್ರಿಗೆ ನಿದ್ದೆ ಬರಲ್ಲ ಅನ್ಸುತ್ತೆ, ಶಕ್ತಿನೂ ಸಿಗಲ್ಲ ಅನ್ಸುತ್ತೆ, ಹಿಂಗಾಗಿ ನನ್ನ ಬಗ್ಗೆ ಮಾತನಾಡ್ತಾ ಇದ್ದಾರೆ. ನಾನು ನನ್ನ ಕೆಲಸ ಮಾಡಿದ್ದೀನಿ, ಏನಾದರೂ ತಪ್ಪಾಗಿದ್ರೆ ಸರಿಪಡಿಸಿಕೊಳ್ಳಿ, ಒಂದು ಅವಕಾಶ ಮಾಡಿಕೊಡ್ಲಿ ಅಂತೇಳಿ ನಾನು ಈ ಬಗ್ಗೆ ಹೇಳಿದ್ದೀನಿ. ನನಗೆ ಟಿವಿಯಲ್ಲಿ ನೋಡಿ ಮಾತ್ರ ಗೊತ್ತಾಯಿತು, ಖಾಸಗಿಯವರು ಬಂಡವಾಳ ಹಾಕಿರ್ತಾರೆ, ಸಣ್ಣ ಪುಟ್ಟ ತಪ್ಪನ್ನು ಸರಿಪಡಿಸ್ಕೊಳ್ಳಿ ಅಂತ ಹೇಳಿದ್ದೀನಿ ಅಂತ ಸದಾಶಿವನಗರದಲ್ಲಿ DCM DK Shivakumar ಅವರು ತಮ್ಮ ನಿವಾಸದಲ್ಲೇ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಲ್ಲಿಗೆ DCM DK Shivakumar ಅವರ ಕೈವಾಡ ಇಲ್ಲ ಅನ್ನೋದನ್ನು ಅವರೇ ಒಪ್ಕೊಂಡಿದ್ದಾರೆ. ನನಗೂ ಇದಕ್ಕೂ ಸಂಬಂಧ ಇಲ್ಲ, ನಾನು ಟಿವಿಲಿ ನೋಡಿನೇ ಗೊತ್ತಾಗಿದ್ದು ಅಂತ ಅವ್ರು ಹೇಳಿಕೆ ಕೊಟ್ಟಿರೋದು.
ಆರೋಪ ಮಾಡ್ತಿದ್ದಾರೆ.
ಜೆಡಿಎಸ್ ಟ್ವೀಟ್ ಮಾಡಿದೆ, ಇವತ್ತು tweet
See,
Mr. JDS and Kumaraswamy is alleging this, sir.
ಮಾಡಿದ್ದಾರೆ.
Kumaraswamy and JDS are all only politics.
ನಿನ್ನೆ ಕುಮಾರಸ್ವಾಮಿ ಅವ್ರು ಮಾಡಿದ್ರು, ಈಗ ಜೆಡಿಎಸ್ ಅವ್ರು ಮಾಡಿದ್ದಾರೆ ಸರ್.
ಏನಾರು ಮಾಡ್ಕೊಳ್ಳಿ ಬಿಡಿ, ಕುಮಾರಸ್ವಾಮಿ ಯಾರು ಮಾಡ್ಕೊಳ್ಳಿ, ಮೇಲ್ಗಡೆ ಯಾರು ಕರ್ಕೊಂಡು ಮಾಡ್ಕೊಳ್ಳಿ, That is bothered about it.
ಹೇಳಿ ಹೇಳಿ ಮಾತಾಡಿ.
ನಾನು ಎನ್ಕ್ವೈರಿ ಮಾಡಿದೆ. ಅವ್ರು ಯಾರೋ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಮಾಡಿದ್ದಾರೆ. Still I said DC, employment is important, whatever is there, like give them an opportunity. ಅವರು ರೆಕ್ಟಿಫೈ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ನಮ್ಮಲ್ಲಿ ಎಂಟರ್ಟೈನ್ಮೆಂಟ್ ಆಗಬೇಕು, ಮತ್ತೊಂದಾಗಬೇಕು. ನಾನೇ ಹೋಗಿ ಅದನ್ನು ಇನಾಗ್ರೇಟ್ ಮಾಡಿದ್ದು.
Yes.
ನಾನೇ ಹೋಗಿ ಅದನ್ನ ಇನಾಗ್ರೇಟ್ ಮಾಡಿದ್ದು.
ಆದ್ರೆ ಈಗ ಚರ್ಚೆ ಆಗ್ತಿರೋದು ಸರ್, ನೀವು ನಟ್ಟು ಬೋಲ್ಟ್ ಟೈಟ್
ಎಂಪ್ಲಾಯ್ಮೆಂಟ್
Sir, ನೀವೇ ಟೈಟ್ ಮಾಡಿದ್ರೆ ಅವಾಗ
ಮಾಡಿದಿರಿ ಅನ್ನೋ ತರ ಚರ್ಚೆ ಆಗ್ತಿದೆ.
ಆಯ್ತು. ನನ್ನ ಬಗ್ಗೆ ಮಾತಾಡ್ಲಿಲ್ಲ ಅಂದ್ರೆ ಅವ್ರಿಗೆ ನೆಮ್ಮದಿನೇ ಬರಲ್ಲ ರೀ, ಅವ್ರಿಗೆ ಶಕ್ತಿನೇ ಬರಲ್ಲ ಪಾಪ.
ಹೇಳಿದ್ರಲ್ಲ
ನನ್ನ ಸುದ್ದಿ ಮಾತಾಡ್ಲಿಲ್ಲ ಅಂತಂದ್ರೆ ಅವ್ರಿಗೆ ನಿದ್ರೆನೂ ಬರಲ್ಲ, ಶಕ್ತಿನೂ ಬರಲ್ಲ, ಯಾವುದಕ್ಕೂ ಶಕ್ತಿ ಬರಲ್ಲ. ಅರ್ಥ ಆಯ್ತಾ? ನಾವು ನಮ್ಮ ಡ್ಯೂಟಿನ ನಮ್ಮ ಸರ್ಕಾರದವ್ರು ಮಾಡಿದ್ರೆ ನನಗೆ ಗೊತ್ತಿಲ್ಲ. ನಾನೇ ಫೋನ್ ಮಾಡಿ ಡಿಸಿಗೆ, ಎಸ್ಪಿಗೆ ಹೇಳಿದ್ದೀನಿ, you should not look at, we have to look at law. ಏನಾದ್ರು ತಪ್ಪಾಗಿತ್ತು ಅಂದ್ರೆ let rectified, you have to ಅವ್ರಿಗೆ ಆಪರ್ಚುನಿಟಿ ಕೊಡಬೇಕು ಅಂತ ನಾನು ಹೇಳಿದ್ದೀನಿ. ಇಷ್ಟು ಮಾತ್ರ ಗೊತ್ತು. ಮಿಕ್ಕಿದೇನೋ ನನ್ನ ಹತ್ರ ಬಂದು ಅವರು ಇವರು ಪೊಲ್ಯೂಷನ್ ಕಂಟ್ರೋಲ್ ಚೇರ್ಮನ್ ಹತ್ರ ಫೋನ್ ಮಾಡಿದೆ. ನನಗೆ ಗೊತ್ತಿರಲಿಲ್ಲ. ನಾನು ಟಿವಿಲಿ ನೋಡಿದೆ. ನಾನು ಟಿವಿಲಿ ನೋಡಿದೆ. ಬಿಗ್ ಬಾಸ್ ಆಗಲಿ ಯಾವುದೇ ಆಗಲಿ ಎಂಟರ್ಟೈನ್ಮೆಂಟ್ ಇರಬೇಕು. ಪ್ರೈವೇಟ್ ಅವರು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಏನೋ ತಪ್ಪುಗಳು ಮಾಡಿರ್ತಾರೆ, ಬಟ್ ಅದನ್ನ ಸೆಟರೈಟ್ ಮಾಡ್ಕೊಳ್ಳಿ ಅಂತ ಆಪರ್ಚುನಿಟಿ ಕೊಡಬೇಕು. This is my suggestion to them, that's all.
Sir, what do you want to say about the Supreme Court incident, sir? Supreme Court incident. A shoe has been thrown.
Supreme Court incident ಬಹಳ ತಪ್ಪದು. ಯಾರೇ ಆಗ್ಲಿ ನ್ಯಾಯ ಕೊಡ್ತಾರಂತ ಜಾಗ. ಇವರ ಇದನ್ನ ಅಧರ್ಮ.
ಎಸ್, DCM DK Shivakumar ಅವರು ಏನಾದರೂ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಹೇಳಿದ್ರಲ್ಲ, ಹಾಗಾಗಿ ಅದೇ ವಿಚಾರವನ್ನೇ ಇಟ್ಕೊಂಡು ಈ ರೀತಿಯಾಗಿ ಏನಾದರೂ ಮಾರ್ಗ ಹಿಡಿದ್ರ ಅನ್ನುವಂಥ ಒಂದು ಚರ್ಚೆ ಆಗ್ತಾ ಇತ್ತು. ಕೊನೆಗೂ DCM DK Shivakumar ಅವರೇ ಕ್ಲಾರಿಟಿ ಕೊಟ್ಟಿದ್ದಾರೆ. ನನಗೂ ಇದಕ್ಕೂ ಸಂಬಂಧ ಇಲ್ಲ, ಅಲ್ಲೇನಾದರೂ ಸಣ್ಣ ಪುಟ್ಟ ತಪ್ಪುಗಳಾಗಿದ್ರೆ ಅದನ್ನ ಸರಿಪಡಿಸ್ಕೊಂಡು ಹೋಗ್ಲಿ, ಜಿಲ್ಲಾಡಳಿತ ಇದಕ್ಕೆ ಸಂಬಂಧಪಟ್ಟಂತೆ ನೋಟಿಸ್ ಕೊಟ್ಟಿದೆ, ಅವರು ಜಾಲಿವುಡ್ ಸ್ಟುಡಿಯೋದವರು ಸರಿಯಾಗಿ ಪ್ರತಿಕ್ರಿಯೆ ಕೊಟ್ಟಿಲ್ಲ, ನಿಯಮಗಳನ್ನ ಪಾಲಿಸಿಲ್ಲ, ಹಂಗಾಗಿ ಈ ರೀತಿ ಮಾಡಿದ್ದಾರೆ. ಇನ್ನು JDS ಅವರು ಕೂಡ ನಟ್ಟು ಬೋಲ್ಟ್ ಟೈಟ್ ಆಗ್ತಾ ಇದೆ ನೋಡಿ ಅಂತೇಳಿ ಏನು ಟ್ವೀಟ್ ಅನ್ನ ಮಾಡ್ಕೊಂಡಿದ್ರು. ಅಲ್ಲೂ ಅವ್ರು ರಾಜಕೀಯ ಮಾಡ್ತಿದ್ದಾರೆ ಅಷ್ಟೇ, ನನಗೂ ಇದಕ್ಕೂ ಸಂಬಂಧ ಇಲ್ಲ, ಜಿಲ್ಲಾಡಳಿತದಿಂದ ಆಗಿರುವಂತ ಕ್ರಮ ಇದು, ಹಂಗೇನಾದ್ರೂ ಅವ್ರು ತಪ್ಪು ಮಾಡಿದ್ದೆ ಆದ್ರೆ ಸರಿಪಡಿಸ್ಕೊಂಡು ಹೋಗ್ಲಿ. ಕಾರ್ಯಕ್ರಮ ಅಥವಾ ರಿಯಾಲಿಟಿ ಶೋ ಅಂತ ಬಂದಾಗ ಎಂಟರ್ಟೈನ್ಮೆಂಟ್ ಇರಬೇಕು, ಹಾಗೆ ಕಾನೂನು ನಿಯಮಗಳನ್ನು ಕೂಡ ಉಲ್ಲಂಘನೆ ಮಾಡಬಾರ್ದಲ್ವಾ ಅಂತೇಳಿ DCM DK Shivakumar ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಈಗ ಈ ರೀತಿಯ ಒಂದು ಚರ್ಚೆ ಅಂತೂ ಭಾರಿ ಬಿಸಿ ಬಿಸಿಯಾಗಿ ನಡೀತಾ ಇತ್ತು. DK Shivakumar ಅವರು ಕೊನೆಗೂ ಕೂಡ ನೋಡಿ ನಟ್ಟು ಬೋಲ್ಟ್ ಟೈಟ್ ಮಾಡೋದಕ್ಕೆ ಅಂತ ಫೀಲ್ಡ್ಗೆ ಇಳಿದ್ಬಿಟ್ರು. ಅದೇ.